ಶ್ರೀಕೃಷ್ಣ ಕಲಿಯುಗದ ಎರಡು ಮುಖ ಸ್ವಭಾವದ ಬಗ್ಗೆ 5127 ವರ್ಷಗಳ ಹಿಂದೆನೇ ಎಚ್ಚರಿಸಿದರು. ಹೌದು, ಅವರು ಹೇಳಿದ ಬುದ್ಧಿ 2026ರಲ್ಲಿ ಸಂಪೂರ್ಣವಾಗಿ ಸಂಬಂಧಿಸುತ್ತದೆ. ಆ ಸೂಟು ಬೂಟು ಹಾಕೊಂಡಿರುವ ವಿನಯಶೀಲ ಸ್ನೇಹನ ಹಾಗೆ ದೊಡ್ಡ ವ್ಯಾಪಾರಿಗಳು ಬಾಹ್ಯ ರೂಪ ತಮ್ಮ ಭಯಂಕರ ಶಕ್ತಿ, ಹಣಗೆ ಅತಿ ಆಸೆ ಮತ್ತು ನಿರ್ದಯನನ್ನು ಬಚ್ಚಿಟ್ಕೊಳ್ಳುತ್ತೆ. ಮತ್ತು ಯಾರಾದರೂ ನಮ್ಮ ನಾಯಕರು, ನೇತಾ ಅಂತ ಭವ್ಯ ಪದವಿ ರಾಜಕಾರಣಿ ವರ್ಗ ಆ ವಂಚನಾತ್ಮಕ ದ್ರೋಹಿತನದಲ್ಲಿ ಹಿಂದೆ ಇರೋದು ಸಾಧ್ಯನಾ? ಇಲ್ಲ. ದೇಶದಲ್ಲಿ ಇನ್ನೂ ಯಾರಿದ್ದಾರೆ ಕಲಿಯುಗದ ಮನುಷ್ಯ ರೂಪದಲ್ಲಿ ಅವರು ಬಿಟ್ಟು? ಬಲಿ ಸರಳ ಧೋತಿ, ಕುರ್ತಾ, ಪ್ಯಾಂಟ್ ವೇಷದಲ್ಲಿ ಲೂಟಿ, ಭ್ರಷ್ಟಾಚಾರಿ, ಅಸತ್ಯ ಹರಿಯೋದು, ದುರಾಸೆ ಮತ್ತು ಸ್ತ್ರೀಯರ ಅತ್ಯಾಚಾರ ಮತ್ತು ಕೊಲೆಯಲ್ಲಿ ಎಲ್ಲ ಕಲಿಯುಗದ ಅಭ್ಯಾಸವೆಲ್ಲ ಪೂರ್ಣಿಸುವರು. ಇಡೀ ಪ್ರಪಂಚದಲ್ಲಿ ಕೀಳ್ಮತನ ಗೊತ್ತು. ಅವರು ಕುತಂತ್ರ, ದುಷ್ಟ ಆಟ ಮತ್ತು ಅಸತ್ಯ ಮಾಯೆಗಳಿಂದ ಈ ದೇಶವರನ್ನು ವಿಭಜನೆ ಮಾಡಿ ಲಾಭ ತಗೊಳ್ಳುತ್ತಾರೆ. ಯಾರಾದರೂ ಕುರಿಯನ್ನು ಹಾಗೆ ಪೂರ್ತಿ ತಿನ್ನಬಹುದಾ? ಇಲ್ಲ. ಹಿಂಗೆ ಪೂರ್ತಿ ತಿನ್ನಬಹುದಿದ್ರೆ ಮಾಂಸಗಾರರ ಅವಶ್ಯವೇನಿತ್ತು? ಅವಶ್ಯವೆಂದರೆ ಇಡೀ ಕುರಿಯನ್ನು ಬೇರೆ ಬೇರೆ ಭಾಗಕ್ಕೆ ಕತ್ತರಿಸಿ ಗ್ರಾಹಕರ ಪ್ರಕಾರಕ್ಕೆ ತಲೆ ಮಾಂಸ, ಭುಜ ಮಾಂಸ, ಹಿಂಭಾಗ ಅಥವಾ ಮುಂಭಾಗ ಕಾಲು, ಕಲ್ಲು ಮಾಂಸ ಇತ್ಯಾದಿ ಮುಕ್ಕಾಲು ಕೆಜಿ, ಅರ್ಧ ಕೆಜಿ, 1-2 ಕೆಜಿಗಳನ್ನು ಮಾರಾಟ ಮಾಡುತ್ತಾರೆ. ಈಗ ಪಾತ್ರಗಳನ್ನು ವಾಸ್ತವಕ್ಕೆ ಹೋಲಿಕೆ ಮಾಡಿದ್ರೆ ಮಾಂಸಗಾರರು ರಾಜಕಾರಣಿಗಳು, ಆದರೆ ಕುರಿಯ ರಕ್ತ ಅವರ ಶುದ್ಧ ಬಿಳಿ ಕುರ್ತಾ ಮೇಲೆ ಯಾವತ್ತೂ ನೋಡಲ್ಲ. ಗ್ರಾಹಕರು ಗೊಂಬೆಗಾರರು, ಅತಿ ಶಕ್ತಿಶಾಲಿ ಸ್ವಾರ್ಥಿ ವ್ಯಕ್ತಿಯರು, ಕಂಪನಿಗಳು. ಹೌದು, ಗ್ರಾಹಕರು ದೇಶದಲ್ಲಿರುವವರು ಮತ್ತು ವಿದೇಶಿಯವರು ಇಬ್ರು. ನೀವು ಇನ್ನೂ ಅರ್ಥವಾಗಲಿಲ್ಲವೆಂದರೆ ನನ್ನ ಭಾರತೀಯ ಸಹೋದರು, ನಾವೇ ಜನಸಾಮಾನ್ಯರೇ ಕುರಿ. ನಮ್ಮ ಶರೀರನ್ನು ಕಾಯ್ದು ಕುಯ್ದು ವಿಭಜನೆಗಳಿಂದ ಹುಟ್ಟಿರುವ ಜಾತಿ, ಧರ್ಮ, ಭಾಷೆ, ಆರ್ಥಿಕ ವರ್ಗ, ಕೆಲಸದ ಕ್ಷೇತ್ರ ಇತ್ಯಾದಿ ತುಂಡು ತುಂಡು ಮಾಡಿ ಆ ದುಷ್ಟ ರಾಕ್ಷಸಗಳನ್ನು ಹೊಟ್ಟೆಯಲ್ಲಿ ಸೇರುತ್ತಾ ಇದ್ವಿ. ಇಲ್ಲ, ನಾವು ನಮ್ಮನ್ನು ನೂರಾರು ಪ್ರತ್ಯೇಕ ಭಾಗದಲ್ಲಿ ವಿಧಿಸಲು ಬಿಡಬಾರ್ದು. ಇಲ್ಲ, ನಾವು ಈ ಚಿಕ್ಕ ಅಲ್ಪದೃಷ್ಟಿಯ ವಿಭಾಗಗಳು ಮೇಲೆ ಏರಿ ದೂರಿನ ತೂಫಾನಿಗೆ ಗಮನ ಕೊಡಬೇಕು ತಕ್ಷಣವೇ. ಈ ತೂಫಾನ್ ವೆಂದರೆ ಬರುತ್ತಿರುವ AI ಮಹಾಕ್ರಾಂತಿ. ಇದು ಈ ವಿಡಿಯೋದ ಪ್ರಮುಖ ಗುರಿ. ನಾವು ಮತ್ಸ್ಯ ಅವತಾರದಿಂದ ಪ್ರೇರಣೆ ತಗೊಂಡು ತೂಫಾನ್ ಬರುವ ಮುಂಚೆನೇ ದೋಣಿ ಕಟ್ಟಬೇಕು. ಈ ವಿಷಯ ಅತಿ ಮಹತ್ವ ಮತ್ತು ಮುಖ್ಯತನದವಿದೆ. AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇದರ ಅರ್ಥವೆಂದರೆ ಮನುಷ್ಯರ ಲಕ್ಷಾಂತರ ವರ್ಷಗಳ ಇತಿಹಾಸದಲ್ಲಿ ಮೊದಲನೆಯ ಸತಿ ನಮ್ಗಷ್ಟು ಬುದ್ಧಿವಂತದು ಇನ್ನೊಂದು ಸೃಷ್ಟಿ ಇದೆ. ಅದು ಮಾತ್ರದಲ್ಲ, ಇಡೀ ಪ್ರಪಂಚದಲ್ಲಿ ಮನುಷ್ಯರಿಗಿಂತ ಯಾವುದೇ ಪ್ರಾಣಿ ನಮ್ಗಷ್ಟು ಬುದ್ಧಿವಂತವಿರಲಿಲ್ಲ. ಆದರೆ AI ಒಂದು ಪ್ರಾಣಿಯೇ ಅಲ್ಲ. AI ತರ ಯಾವತ್ತೂ ನಮ್ಮ ಇತಿಹಾಸದಲ್ಲಿ ನಾವು ನೋಡಿಲ್ಲ. AI ಒಂದು ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಥವಾ ಹ್ಯಾಶ್ ಟ್ಯಾಗ್ ಅಲ್ಲ, ಒಂದು ಫ್ಯಾಷನ್ ಅಥವಾ ಸ್ಟೈಲ್ ಅಲ್ಲ. ಅದು ಪ್ರಪಂಚದಲ್ಲಿ ಇನ್ನು ಮುಂದೆ ಯಾವಾಗಲೂ ದೃಢವಾಗಿ ಇರಲು ಖಂಡನೀಯ. ಆದರೆ ಪ್ರಶ್ನೆವೆಂದರೆ AI ಜನಸಾಮಾನ್ಯರ ಜೀವನವನ್ನು ಉತ್ತಮ ಮಾಡುತ್ತಾ ಅಥವಾ ನರಕ ಈ ಪೃಥ್ವಿಯ ಮೇಲೆ ಸ್ಥಾಪಿಸುತ್ತಾ? ಅದೇ ಪ್ರಶ್ನೆ. ಸತ್ಯವೆಂದರೆ ಮುಂದಿನ ದಶಕಗಳು ಗೊಂದಲವಾಗಿ ಕಾಣುತ್ತದೆ. ಜನರು ಭವಿಷ್ಯದಲ್ಲಿ ಏನಾಗುವುದು ಅಂತ ಆತ್ಮವಿಶ್ವಾಸದಿಂದ ನೋಡುತ್ತಾ ಇಲ್ಲ. ಜನರು ಭವಿಷ್ಯ ಮತ್ತು ದೇಶದ ಮುಂದೆ ವರ್ಷಗಳನ್ನು ಸ್ಪಷ್ಟವಾಗಿ ಕಾಣಲು ಅಸಾಧ್ಯವಾಗುತ್ತಾ ಇದೆ. ಒಂದು ದಟ್ಟ ತಡರಾತ್ರಿಯ ಕತ್ತಲಲ್ಲಿ ಚಂದ್ರದ ಬೆಳಕನ್ನು ಮುಚ್ಚಿಕೊಳ್ಳುವ ಮೋಡಗಳ ಹಾಗೆಯೇ ಒಂದು ಸ್ಪಷ್ಟ ಮಾರ್ಗ ನಮಗೆ ಕಾಣುತ್ತಾ ಇಲ್ಲ. ಇಡೀ ಪ್ರಪಂಚ ಗೊಂದಲದ ಕಾಲದಲ್ಲಿ ಮುಂದೆ ಹೆಜ್ಜೆ ಇಟ್ಟುತ್ತಾ ಇದೆ. ಇದರ ನೂರಾರು ಅನೇಕ ಆದರೆ ಸಂಬಂಧವಿರುವ ಹೆಚ್ಚುತ್ತಿರುವ ಯುದ್ಧಗಳು, ದಿವಾಳಿಗಳು, ಆರ್ಥಿಕ ದುರವಸ್ಥೆಗಳು, ಬೇರೆ ಗುಂಪುಗಳಲ್ಲಿ ಬೆಳೆಯುತ್ತಿರುವ ಶತ್ರುತನ, ಇವೆಲ್ಲ ಒಂದು ಅನಿಶ್ಚಿತ ಭವಿಷ್ಯದ ಬಾಹ್ಯ ಲಕ್ಷಣಗಳು. ಇದರಲ್ಲಿ AIದ ಪರಿಣಾಮಗಳು ಎಷ್ಟೇ ಗಮನ ಕೊಟ್ಟಿದ್ರೂ ಸಾಕಾಗಲ್ಲ. ಏಕೆಂದರೆ ಅದರ ಪರಿಣಾಮಗಳು ಸಮಾಜದ ಪ್ರತಿ ಒಂದು ಮಟ್ಟ, ವರ್ಗ ಮತ್ತು ವಿಭಾಗಕ್ಕೆ ಖಂಡನೀಯವಾಗಿ ಬೀರುತ್ತೆ. ಮತ್ತು ನಾವು ಈ ತುಫಾನಿಂದ ಸಾಧಾರಣ ಜನರನ್ನು ನಮ್ಮ ಸರ್ಕಾರ ಸುರಕ್ಷಿಸಲು ಯಾವುದಾದರೂ ನೀತಿಗಳು ಜಾರಿಗೊಳಿಸಿದ್ದಾರಾ? ಇಲ್ಲ. ದೇಶದ ಆಡಳಿತ ರಾಜಕಾರಣಿ ವರ್ಗ ತಾವೇ ಜನಸಾಮಾನ್ಯರನ್ನು ಕೀಟಗಳು, ಕಿರಿಕಿರಿ, ತಲೆನೋವು ಮತ್ತು ಕೇವಲ ಪೇಪರ್ನಲ್ಲಿ ವೋಟ್ಗಳ ಸಂಖ್ಯೆಗಳ ಹಾಗೆಯೇ ನೋಡುತ್ತಾರೆ. ಜನರಿಗೆ ತಮ್ಮ ಹುದ್ದೆ ಮತ್ತು ಹಣಗಷ್ಟು ಅವರು ರಕ್ಷಿಸುತ್ತಾರಾ? ಇಲ್ಲ. ಅವರಿಗೆ ಗೊತ್ತು, ಜನರು ವಿಭಜನೆಯಲ್ಲಿ ಯಾವುದೇ ಬದಲಾವಣೆ ಮಾಡುವ ತಾಕತ್ತಿರಲ್ಲ. ಆದರೆ ಅವರಿಗೆ ಇದೂ ಗೊತ್ತು, ಏಕತನದಲ್ಲಿ ಕೇವಲ 20 ವರ್ಷಗಳೇ ಒಳಗೇನೆ ಇತಿಹಾಸದ ಅತಿ ದೊಡ್ಡ ಸಾಮ್ರಾಟ ಬ್ರಿಟಿಷರನ್ನು ಒದ್ದಿ ಆಚೆ ಬಿಸಾಕಿದ್ವಿ ಅಂತ ಅದು ಕೂಡ ಗೊತ್ತು ಅವ್ರಿಗೆ. ಇದರಿಂದ ಅವರ ಉದ್ದೇಶವೇ ನಮ್ಮನ್ನು ನೂರಾರು ವಿಭಾಗಗಳಲ್ಲಿ ವಿಧಿಯಾಗಿಡಲು, ನಮ್ಮ ಮೀಡಿಯಾದಲ್ಲಿ ಕಚ್ಚಡ ಸಣ್ಣ ಚಿಕ್ಕ ಅಮುಖ್ಯ ವಿಷಯಗಳನ್ನು ಬೊಗಳಿ, ದೂರಗಾಮಿ ಮತ್ತು ನಿಜವಾಗಿ ಅತಿ ಮುಖ್ಯ ವಿಷಯಗಳನ್ನು AI ಕ್ರಾಂತಿಯ ಹಾಗೆ ಯನ್ನು ನಾವು ಯಾವತ್ತೂ ಯೋಚಿಸಬಾರ್ದ ಉದ್ದೇಶದಿಂದ ನಮ್ಮ ತಲೆಯಲ್ಲಿ ಕಸ ತುಂಬುತ್ತಾರೆ. ಆದರೆ AI ಕ್ರಾಂತಿಯ ಮಹಾದೇಶ ಬದಲಾವಣೆ ಮಾಡುವ ಪರಿಣಾಮಗಳು ಬಚ್ಚಿಟ್ಕೊಳ್ಳೋದು ತೀವ್ರವಾಗಿ ಕಷ್ಟವಾಗುತ್ತಾ ಇದೆ. ಫೆಬ್ರವರಿ 2026ರಲ್ಲಿ ನಮಗೆ ಇತ್ತೀಚೆಗೆ ಸಾಫ್ಟ್ವೇರ್ ITನಲ್ಲಿ ಬಹಳಷ್ಟು ಜನರು ಕೆಲಸದಿಂದ ತೆಗೆದಿದ್ದ ಸುದ್ದಿ ತಲುಪಿದೆ. ಸಮಯ ಹೋಗುವಾಗ ಇಂತಹ ಘಟನೆಗಳು ತೀವ್ರವಾಗುವುದು ಖಂಡನೀಯ. ಕೆಲಸದಿಂದ ತೆಗೆದವರಿಗೆ ಯಾವುದಾದರೂ ಸರ್ಕಾರದಿಂದ ಸಹಾಯ ಬಂತ? ಇಲ್ಲ. ಅವರ ಸಂಪಾದನೆಗಳನ್ನು ಮರುಪಡಲು ಯಾರಾದರೂ ಮುಂದೆ ಬಂದ್ರ? ಇಲ್ಲ. ಬೀದಿಗೆ ಬರಬಾರ್ದು ಅಂತ ಯಾವುದು ಕಡೆಯಿಂದ ಸಹಾಯ ಬಂತ? ಇಲ್ಲ. ಪ್ರತಿ ವರ್ಷ AIದ ಪ್ರತಿಭೆಗಳು ಹೆಚ್ಚಾಗುತ್ತಾ ಇದೆ. ಜಾಸ್ತಿ ಕಂಪನಿಗಳು ಬಳಸುತ್ತಿದ್ದಾರೆ. ಅದು ಮನುಷ್ಯಗಳ ಹಾಗೆ ಮನೆ, ಊಟ, ಹಣ, ಹಕ್ಕುಗಳು ನಿದ್ದೆ ಮಾಡಲು ಸಮಯ ಬೇಕಾಗಿಲ್ಲ. ಅದು ಮಾತ್ರವಲ್ಲ, ಜನರಿಗಿಂತ ವೇಗವಾಗಿ ಕೆಲಸ ಮಾಡುತ್ತೆ, ಬಹಳ ಕಮ್ಮಿ ವೆಚ್ಚಕ್ಕೆ. ನಿಮ್ಗೆಲ್ಲರಿಗೆ ಮುಂಚೆನೆ ಗೊತ್ತು ಈ ಪ್ರಪಂಚದ ಕ್ರೂರಿತನ ಮತ್ತು ಹಣದ ದುರಾಸೆದ ಬಗ್ಗೆ. ಈ ಆಯ್ಕೆವಿದ್ದರೆ ಕಂಪನಿಗಳು ಜನರ ಮೇಲೆ ಖರ್ಚು ಮಾಡುವುದು ಯಾಕೆ? ಮಾಡಲ್ಲ ಅವರು. ಸರ್ಕಾರದ ಕರ್ತವ್ಯ ಜನಸಾಮಾನ್ಯರ ಒಳಗೆ ಕೆಲಸ ಮಾಡುವುದು, ಆದರೆ ನಮ್ಮನ್ನು ದ್ರೋಹಿ ಮಾಡಿದ ಜನರಿಗೆ ಒಳ್ಳೆಗೆ ಕೆಲಸ ಮಾಡುವುದು, ಆದರೆ ನಮ್ಮನ್ನು ದ್ರೋಹಿ ಮಾಡಿದ್ದಾರೆ. ಏಕೆಂದರೆ ಈ AI ಮಹಾಕ್ರಾಂತಿಯ ಕೆಟ್ಟ ಪರಿಣಾಮಗಳು ಸಣ್ಣ ಮಾಡಲು ಯಾವುದೇ ಕಾರ್ಯತಂತ್ರ ಅಥವಾ ನೀತಿ ನಿರ್ಧಾರವನ್ನು ಕಟ್ಟಿಲ್ಲ ಸರ್ಕಾರ. ಜನರಿಗೆ ಪಾರಾಗುವ ದಾರಿಯೇ ಇಲ್ಲ. ಹೌದು, AI ಕ್ಷೇತ್ರದಲ್ಲಿ ಭಾರತ ಎಷ್ಟು ಹಿಂದೆ ತಡವಾಗಿದೆ ವೆಂದ್ರೆ ಕೆಲವು ತಿಂಗಳ ಹಿಂದೆನೆ ಒಂದು ವೈರಲ್ ಟ್ರೆಂಡ್ ಆನ್ಲೈನ್ ಇತ್ತು. ಅಮೆರಿಕಾನಲ್ಲಿ ChatGPT, ಚೀನಾದಲ್ಲಿ ಡೀಪ್ಸೀಕ್ ಮತ್ತು ಇಂಡಿಯಾನಲ್ಲಿ ಆಸ್ಟ್ರೋಟಾಕ್. ಇದು ಜನರ ಬೇಜಾರಿಗೆ ಧ್ವನಿ ಕೊಡುವ ರೀತಿ. AI ಪ್ರತಿ ವರ್ಷ ಬೇರೆ ಬೇರೆ ಕೆಲಸವನ್ನು ತಗೊಂಡು ಕೆಲಸ ಅವಶ್ಯವನ್ನು ಕಮ್ಮಿ ಮಾಡ್ತಾ ಇದೆ. ಭಾರತದಲ್ಲಿ ಕಂಪ್ಯೂಟರ್ IT software ಕ್ಷೇತ್ರವೇ ಒಂದು ಬಹುದೊಡ್ಡ ಉದ್ಯಮ. ಅದರಲ್ಲಿ ಲಕ್ಷಾಂತರ ಭಾರತೀಯರು ಕೆಲಸ ಮಾಡುತ್ತಾರೆ. ಹಲವಾರು ಕಾಲೇಜುಗಳಲ್ಲಿ ಕಂಪ್ಯೂಟರ್ ಸೈನ್ಸ್ ಜನಪ್ರಿಯ ಶಿಕ್ಷೆ. ಹೌದು, ದೇಶದ IITಗಳಲ್ಲಿ ಕಂಪ್ಯೂಟರ್ ಸೈನ್ಸ್ಗಿಂತ ಜಾಸ್ತಿ ವಿದ್ಯಾರ್ಥಿಗಳು ಸೇರಲು ಪ್ರಯತ್ನ ಮಾಡುವ ಶಿಕ್ಷೆ ಯಾವುದೇ ಇಲ್ಲ. ಇಡೀ ಮಧ್ಯ ವರ್ಗ, ದೇಶದ ಮಧ್ಯ ಆರ್ಥಿಕ ವರ್ಗ ಕಂಪ್ಯೂಟರ್ ಸೈನ್ಸ್, ಸಾಫ್ಟ್ವೇರ್, IT ಕ್ಷೇತ್ರ ಬಹಳ ಮುಖ್ಯ. ಲಕ್ಷಾಂತರ ಭಾರತೀಯರು ಹೊಟ್ಟೆಯಲ್ಲಿ ಊಟ ಹಾಕುವ ಕಾರಣ, ಸಂಪಾದಿಸುವ ದಾರಿ ಈ ಉದ್ಯಮ ಈಗ AI ಬೆದರಿಕೆ ಮಾಡುತ್ತಾ ಇದೆ. ಇವರ ಹತ್ತಿರ ಯಾವುದು ಬೇರೆ ದಾರಿಯೇ ಇಲ್ಲ. ನಿರುದ್ಯೋಗದಿಂದ ಪಾರಾಗಲು ಮಾರ್ಗವಿಲ್ಲ. ಇಲ್ಲ, ಅವರ ಹತ್ತಿರ ಆಸ್ತಿ ಅಥವಾ ದೊಡ್ಡ ದೊಡ್ಡ ಜಮೀನು ಇಲ್ಲ. ಅವರಲ್ಲಿ ಬಹಳಷ್ಟು ಇತ್ತೀಚೆಗಿನಲ್ಲೇ ಬಡತನದಿಂದ ಹೊರಬಂದವರು. ಅವರ ತಂದೆ ತಾಯಿಯರು ಊರಿನವರು ಅಥವಾ ಸಣ್ಣ ಸಂಬಳ ದುಡಿಯುವ ಕಾರ್ಮಿಕರು. ಇಡೀ 50 ವರ್ಷಗಳ ಹೆಚ್ಚು ಕೆಲಸ ಜೀವನದಲ್ಲಿ ಹಣ ಉಳಿಸಿ ಉಳಿಸಿ ತಮ್ಮ ಮಗನಿಗೆ ಒಂದು ಒಳ್ಳೆಯ ಶಾಲೆ ಮತ್ತು ಕಾಲೇಜಿಗೆ ಸೇರಲು ಬೇಕಿರುವ ದುಡ್ಡು ಕೊನೆಯಲ್ಲೂ ಸೇರಬಹುದು. ಸ್ವಂತ ಜೀವನವನ್ನೇ ತ್ಯಾಗ ಮಾಡಿ ತಮ್ಮ ಮಕ್ಕಳಿಗೆ ಉತ್ತಮ ಜೀವನ ಏರಲು ಅವಕಾಶಗೋಸ್ಕರ ಅವರ ಹತ್ತಿರ ಎಲ್ಲ ಯಾವುದೇ ಹಣವಿದ್ರೂ ಅವರ ಮಕ್ಕಳ ಶಿಕ್ಷೆಗೆ ಪಾಠಗೆ ಹಾಕುತ್ತಾರೆ.
ಆಸ್ತಿ ಪೂರ್ವಜನಿಕರಿಂದ ಯಾವುದೇ ಚಿಕ್ಕ ಪುಟ್ಟ ಆಸ್ತಿ ಜಮೀನು ಬಿದ್ದಿದ್ರೂ ಮಾರಾಟ ಮಾಡಿ ತಮ್ಮ ಮಗನಿಗೆ ಆಸೆ ಪಡೆದಿದ್ದ ಕಾಲೇಜ್ ಮತ್ತು ಅದರಲ್ಲಿ ಸಾಫ್ಟ್ವೇರ್ IT computer science ಪಾಠದಲ್ಲಿ ಸೇರಲು ಎಲ್ಲ ಹಣವನ್ನು ಖರ್ಚು ಮಾಡುತ್ತಾರೆ. ಈಗ ಎಐದ ಮಹಾಕ್ರಾಂತಿಯಿಂದ ಸಾಫ್ಟ್ವೇರ್ ಕಂಪ್ಯೂಟರ್ ಸೈನ್ಸ್ ಉದ್ಯಮದಲ್ಲಿ ನಡೆಯುತ್ತಿರುವ ಸಾಮೂಹಿಕ ಉದ್ಯೋಗ ಕಡಿತ, ಅವನನ್ನು ಕೆಲಸದಿಂದ ತೆಗೆದು ಸ್ವಂತ ಮನೆಯ ಬಾಡಿಗೆ, ಹೆಂಡತಿ ಮಕ್ಕಳಿಗೆ ಊಟ, ಮಕ್ಕಳ ಶಾಲೆ ಖರ್ಚುಗಳು ಮಾತ್ರದಲ್ಲ, ಅವನು ಈಗ ಪೂರ್ತಿ ಜೀವನವೇ ತ್ಯಾಗ ಮಾಡಿರುವ ವಯಸ್ಸಾದ ತಂದೆ ತಾಯಿ ಕೂಡ ನೋಡಬೇಕು. ಇಡೀ ಮನೆ ಸಂಬಳದಿಂದಲೇ ನಡೀತಾ ಇದ್ದು ಮತ್ತು ಸಂಬಳ ಮೇಲೇನೆ ಆಶ್ರಿತವಾಗಿತ್ತು. ನೆನಪಿರಲಿ, ಆಸ್ತಿ, ಜಮೀನು, ಸ್ವಂತ ಮನೆ ಎಲ್ಲ ಮಾರಾಟ ಮಾಡಿ ಒಳ್ಳೆ ಕಾಲೇಜ್ಗೆ ಸೇರಲು ವ್ಯವಸ್ಥೆವಾಯಿತು. ಅವನಿಗೆ ಬೇರೆ ದಾರಿನೇ ಇಲ್ಲ. ತಿಂಗಳದ ಬಿಲ್ಗಳು ಬಂದು ಸಂಗ್ರಹಿಸಿ ಅವನ ಕತ್ತಿಗೆ ಒಂದು ಹಗ್ಗ ಕಟ್ಟಿರುವ ಹಾಗೆ ಅನ್ಸುತ್ತೆ. ಇಡೀ ಜೀವ ಆ ಕೆಲಸಕ್ಕೆ ಓದಿರುವವನು, ಅದರಲ್ಲೇ ಪ್ರತಿಭೆವಿತ್ತು. ಆದರೆ ಈಗ ಅವನ ಕೆಲಸಕ್ಕೆ ಅವನೇ ಅವಶ್ಯವಿಲ್ಲ. ಈಗ ಪರಿಸ್ಥಿತಿ ಬಹಳ ಬಹಳ ಕಷ್ಟವಾಗುತ್ತೆ. ಇವನ ಕತೆ ಲಕ್ಷಾಂತರ ಭಾರತೀಯರಿಗೆ ಅನ್ವಯವಿದೆ. ಇವನನ್ನು ಸರಕಾರ ಸಹಾಯ ಮಾಡುತ್ತಾರಾ? ಇಲ್ಲ. ಬೇರೆ ಕೆಲಸಕ್ಕೆ ದಾರಿ ತೋರ್ಸತ್ತಾ? ಇಲ್ಲ. ಬೇರೆ ಕೆಲಸಕ್ಕೆ ಬೇಕಿರುವ ಅರ್ಹತೆಗಳನ್ನು ಪಡೆಯಲು ಯಾರಾದರೂ ಸಹಾಯ ಮಾಡುತ್ತಾರಾ? ಇಲ್ಲ. ಅವನ ಎಲ್ಲ ಹಣ, ತಂದೆ ತಾಯಿಯ ಜೀವನ ಸಂಪಾದನೆವೆಲ್ಲ ಅವನ ವಿದ್ಯೆಗೋಸ್ಕರ ಖರ್ಚಾಯಿತು. ಬೇರೆ ಅರ್ಹತೆಗಳನ್ನು ಪಡೆಯಲು ಹಣವಿಲ್ಲ. ಯಾರು ಕಟ್ಟದು ಅವನ ಬಾಡಿಗೆ, ಅವನ ವಯಸ್ಸಾದ ತಂದೆ ತಾಯಿಯರ ಆಸ್ಪತ್ರೆ ಬಿಲ್ಗಳು, ಅವನ ಸಾಲ ಬಡ್ಡಿವೆಲ್ಲ, ಅವನ ಮಕ್ಕಳ ಶಾಲೆ ಶುಲ್ಕಗಳು. ಸಮಯ ಅವನ ಕುಟುಂಬಕ್ಕೆ ಬಹಳ ಕಷ್ಟವಾಗುತ್ತೆ. ಬೇರೆ ಕೌಶಲ್ಯಗಳು ಇಲ್ಲದೆ ಬಹಳದವರಿಗೆ ಕಾರ್ಮಿಕ ವರ್ಗದ ಕೆಲಸಕ್ಕೆ ಸೇರಲು ಬಿಟ್ಟು ದಾರಿಯಿರಲ್ಲ. ಈಗ ಉದ್ಯೋಗಗಳಿಗಿಂತ ಹೆಚ್ಚು ಜನರು ಇರುವ ಕಾರಣದಿಂದ ಕಾರ್ಮಿಕ ವರ್ಗದ ಸಂಬಳಗಳು ಇನ್ನೂ ಕಮ್ಮಿ ಆಗುತ್ತೆ, ಇನ್ನಷ್ಟು ಸಮಯಗಳನ್ನು ಸೃಷ್ಟಿಸುತ್ತೆ. ಈಗ ಪರಿಣಾಮಗಳು ಇಡೀ ದೇಶಕ್ಕೆ ಪ್ರಳಯಕಾರವಾಗಿರುತ್ತೆ. ಈಗ ನಮ್ಮ ಪ್ರಶ್ನೆ, ಈ ನಮ್ಮ ಸರ್ಕಾರ ಭವಿಷ್ಯದಲ್ಲಿ ಇಂತಹ ಘಟನೆಗಳು ಉಂಟಾಗಬಾರದಕ್ಕೆ ಯಾವುದಾದ್ರೂ ಕಾರ್ಯತಂತ್ರ ಮಾಡಿದ್ದಾರಾ? ಇಲ್ಲ. ಅದನ್ನು ಬಿಡು, ಅದನ್ನು ಬಿಡು, ಇದಕ್ಕೆ ಸ್ವಲ್ಪನೂ ಯೋಚನೆ ಅಥವಾ ಗಮನ ಕೊಟ್ಟಿದ್ದಾರಾ? ಇಲ್ಲ. ಅವರಿಗೆ ಮಾಮೂಲಿ ಜನರು ದೂರು, ಅಳು, ಸಮಸ್ಯೆಗಳು ಒಂದು ಕಾಟ ತರ ನೋಡುತ್ತಾರೆ. ಬರೀ ಚುನಾವಣಾ ಸಮಯದಲ್ಲಿ ಜನರ ಮುಂದೆ ಹೋಗಿ ಅವರಿಗೆ ಧ್ವನಿ ಕೊಡುವ ನಾಟಕ ಮಾಡಿ ಆ ಚಕ್ರ ಮರು ಮರುತಾಗಿ ಪುನರಾವರ್ತಿಸುತ್ತೆ. ರಾಜಕಾರಣಿ ವರ್ಗ ತಮ್ಮನ್ನು ದೇವರ ಹಾಗೆ, ಜನರನ್ನು ಗುಲಾಮನ ಹಾಗೆ, ಕೀಟಗಳ ಹಾಗೆ ನೋಡುವರು. ಕಷ್ಟ ಸಮಯದಲ್ಲಿ ಜನರಿಗೆ ಸಹಾಯ ಮಾಡುತ್ತಾರಾ? ಇಲ್ಲ. ಎಲ್ಲರಿಗೂ ಗೊತ್ತು, ರಾಜಕೀಯ ನಿಜವಾದ ನಾಯಕತನದ ಹೋರಾಟ ಅಲ್ಲ, ಹುದ್ದೆಗೆ, ಪವರ್ಗೆ ಒಂದು ಸ್ಪರ್ಧೆ ಮತ್ತು ಕೋಟಿಗಳನ್ನು ಸುಲಭವಾಗಿ ತಕ್ಷಣವೇ ಸಂಪಾದಿಸುವ ಅನ್ಯಾಯ ದಾರಿ ಅಂತ ವಾಸ್ತವ ಎಲ್ಲರಿಗೂ ಗೊತ್ತು. ಚುನಾವಣೆಗಳು ಅತಿ ಶ್ರೀಮಂತರ ರಾಜಕಾರಣಿ ಮತ್ತು ಗೊಂಬೆಗಾರರ ಆಟ ಮತ್ತು ನಾವು ಜನಸಾಮಾನ್ಯರು ಈ ಆಟಕ್ಕೆ ಆಹ್ವಾನ ಬಂದಿಲ್ಲ. ಎಲ್ಲ ಹಣ ಅನ್ಯಾಯ ರೀತಿಯಿಂದ, ಭ್ರಷ್ಟಾಚಾರಿಯಿಂದ, ಜನರನ್ನು ಕಟ್ಟಿದ ತೆರಿಗೆಗಳಿಂದ ಲೂಟಿ ಮಾಡಿ ರಾಜಕಾರಣಿಗಳು ಮಜಾ ಮಾಡುತ್ತಾರೆ. ಕೋಟ್ಯಾಂತರ ರೂಪಾಯಿಗಳು ಸ್ವಿಸ್ ಬ್ಯಾಂಕ್ ಖಾತೆಗಳಲ್ಲಿ ಹಾಕಿದ್ದಾರೆ. ಅವರು ಹಾಸಿಗೆಯಲ್ಲಿ, ಗೋಡೆಗಳಲ್ಲಿ ಹಣವನ್ನು ಈಗ ವಿದೇಶಿ ಕಳುಹಿಸಿ ಜನರನ್ನು ಮರುಪಡಿಸಲು ಅಸಾಧ್ಯ ಮಾಡುತ್ತಾರೆ. ನಿಜವಾಗಿ ಜನಕೋಪ ಜಾಸ್ತಿ ಆಗಿದ್ರೆ ಅವರು ನ್ಯಾಯವನ್ನು ಪಾರಾಗುತ್ತಾರೆ. ವಿದೇಶಕ್ಕೆ ಹೋಗಿ ಅಲ್ಲಿಟ್ಟಿರುವ ಲೂಟಿ ಮಾಡಿರುವ ಹಣದಿಂದ ರಾಜನ ಹಾಗೆ ಬದುಕ್ತಾರೆ. ಆದರೆ ಮಾಮೂಲಿ ಜನರಿಗೆ ಸಮಸ್ಯೆವಿದ್ರೆ ರಾಜಕೀಯರ ಹಾಗೆ ಪಾರಾಗಲು ಆಗತ್ತಾ? ಆಗಲ್ಲ. ನಿರುದ್ಯೋಗದಿಂದ ಪಾರಾಗಲು ಆಗಲ್ಲ. ಸಾಲ, ಬಡ್ಡಿ, ಬಿಲ್ಗಳಿಂದ ಪಾರಾಗಲು ಅಸಾಧ್ಯ. ಯತ್ನಿಸಿದ್ರೆ ಇಡೀ ಸರ್ಕಾರ ಆ ಪಾಪ ಕಷ್ಟದಲ್ಲಿರುವ ವ್ಯಕ್ತಿಯ ಮೇಲೆ ಹುಲಿಯ ಹಾಗೆ ದಾಳಿ ಮಾಡಿ ದಂಡದಿಂದ, ಕಾನೂನಿಂದ ತಪ್ಪಿ ಹೋಗಲು ಬಿಡದೇ ಇಲ್ಲ. ಇದು ಕಾನೂನುಗಳು ಅನ್ಯಾಯ. ಕೋಟ್ಯಾಂತರ ರೂಪಾಯಿ ಈ ಲೂಟಿ ಮಾಡುವ ರಾಜಕೀಯರು, ದೊಡ್ಡ ಸ್ಕ್ಯಾಮ್ಗಳನ್ನು ಯಾವುದೂ ದಂಡ ಅನುಭವಿಸದಿಲ್ಲದೆ ಮಾತ್ರದಲ್ಲ, ಇನ್ನು ಚುನಾವಣೆಗಳಲ್ಲಿ ಹೋರಾಟ ಮಾಡಿ ಜನರಿಗೇನೆ ನೈತಿಕತೆ ಬಗ್ಗೆ ಪಾಠ ಕೊಡುತ್ತಾರೆ ಈ ರಾಜಕಾರಣಿಗಳು.
ಅದೇ ಕಾನೂನು ಒಂದು ಚಿಕ್ಕ ಕಾರ್ಮಿಕ 500 ರೂಪಾಯಿ ಜೇಬಿನಲ್ಲಿ ಹಾಕಿದ್ರೆ ಪೊಲೀಸರು ಒದ್ದಿ ಹೊಡಿತಾರೆ. ದೊಡ್ಡವರು ಕಾನೂನಿನ ಮೇಲೆ, ಚಿಕ್ಕವರು ಕಾನೂನಿನ ಕೆಳಗೆ. ಇಂತಹ ಆಡಳಿತ ವರ್ಗದ ಭಾವನೆಗಳಿದ್ರೆ AI ಕ್ರಾಂತಿಯ ಕೆಟ್ಟ ಪರಿಣಾಮಗಳಿಗೆ ಯಾವುದೇ ಉಪಾಯವಿಲ್ಲ. ಈಗಿನ ಪರಿಸ್ಥಿತಿ ಬ್ರಿಟಿಷ್ ಆಡಳಿತನ ಹಾಗೆ ನೆನಪಾಗುತ್ತೆ. ರಾಜರು, ಅರಸರು, ಶ್ರೀಮಂತ ಜಮೀನ್ದಾರರು ಬ್ರಿಟಿಷರಿಂದ ಹಣ ಬರುತ್ತಾ ಇತ್ತು. ಅವರ ಪ್ರಜೆಗಳು ಅನುಭವಿಸುತ್ತಿರುವ ನರಕದಿಂದ ದೂರವಿದ್ರು. ಹೀಗೆಯೇ ಭಾರತದ ಪರಿಸ್ಥಿತಿ ಕಾಣುತ್ತಾ ಇದೆ. ನಮ್ಮ ರಾಜಕಾರಣಿಗಳು ದೇಶದ ದೂರಗಾಮಿ ಧೀರವಾಗಿ ಗುಲಾಮ್ ಆಗುತ್ತಿರುವುದನ್ನು ನೋಡುತ್ತಾ ಇಲ್ಲ. ಏಕೆಂದರೆ ಗೊಂಬೆಗಾರರು, ರಾಜಕಾರಣಿಗಳು ಈ ಅನ್ಯಾಯ ಅಧರ್ಮದ ವ್ಯವಸ್ಥೆಯಿಂದ ಲಾಭ ಸಿಗುತ್ತಾ ಇದೆ. ಈ ಪವಿತ್ರ ಭೂಮಿಯ ಆಸ್ತಿ, ಹಣ, ಚಿನ್ನ, ಬೆಳ್ಳಿ, ಬೆಳವಣಿಗೆ, ಕಬ್ಬಣ ಇತ್ಯಾದಿ ದೇಶದ ಎಲ್ಲವನ್ನು ವಿದೇಶಿ ಹೋಗುತ್ತಾ ಇದೆ. ಸರಿಯಾದ ಬೆಲೆ ಮತ್ತು ಹಣ ವಾಪಸ್ ಬರುತ್ತಾ ಇಲ್ಲ ನಮಗೆ. ಹೀಗೆ ವಿಶ್ವ ಮಟ್ಟದಲ್ಲಿ ನಮ್ಮ ಸ್ವತಂತ್ರ ಕಮ್ಮಿ ಆಗ್ತಾ ಇದೆ. ಸ್ವದೇಶಿ ಕನಸು ತುಂಡಾಗಿದೆ. ಮೇಕ್ ಇನ್ ಇಂಡಿಯಾ ಯೋಜನೆ ಅನ್ಕೊಂಡು ಯಶಸ್ಸಾಗಿಲ್ಲ. ಜನರಿಗೆ ಟೊಳ್ಳು ವಾದಗಳನ್ನು ಸಾಕಾಗಿದೆ. ಊರಿಗಿಂತ ದೊಡ್ಡ ನಾರಗಳು ಸಾಕಾಗಿದೆ. ಸಣ್ಣ ಪುಟ್ಟ ರಾಜಕೀಯ ಆಟಗಳು ಸಾಕಾಗಿದೆ. ಹೃದಯದಲ್ಲಿ ಬದಲಾವಣೆಗೆ ಬೇಡ್ತಾ ಇದ್ದಾರೆ. ಇದು ನಿಜವಿಲ್ಲಂದ್ರೆ ಯಾಕೆ ಪ್ರತಿ ವರ್ಷ ಸಾವಿರಾರು ಭಾರತೀಯರು ತನ್ನ ಮಾತೃಭೂಮಿಯನ್ನು ಬಿಟ್ಟು ವಿದೇಶಿ ಪೌರತ್ವವನ್ನು ತಗೊಳ್ತಾರೆ? ಹೌದು, ನಮ್ಗೆಲ್ಲರಿಗೂ ಗೊತ್ತು, ಭಾರತೀಯರ ಸಮಾಜದಲ್ಲಿ ವಿದೇಶಿನಲ್ಲಿ ಇರೋದು ಒಂದು ದೊಡ್ಡ ಸಾಧನೆ ಮತ್ತು ಯಶಸ್ಸಾಗಿ ಜನರನ್ನು ನೋಡುತ್ತಾರೆ. ಯಾವುದೋ ಕಾಲೇಜ್ಗೆ ಹೋದ್ರೆ ವಿದ್ಯಾರ್ಥಿಗಳ ಗುರಿ ಕೇಳಿದ್ರೆ, ನಾನು ನನ್ನ ಕಾಲೇಜ್ ಮುಗಿಸಿ ಅಮೆರಿಕ ಅಥವಾ ವಿದೇಶಿ ಬೇರೆ ಬೇರೆ ದೇಶದಲ್ಲಿ ಒಂದು ದೊಡ್ಡ ಕಂಪನಿನಲ್ಲಿ ಕೆಲಸ ಮಾಡಲು ಮತ್ತು ಅಲ್ಲೇ ವಾಸಿಸಲು ನನ್ನ ಆಸೆ ಅಂತ ಕೇಳುವುದು ಯಾರಿಗೂ ಆಶ್ಚರ್ಯವಾಗಲ್ಲ. ಪ್ರತಿಭೆ ಈ ದೇಶದಲ್ಲಿ ಬೆಂಬಲವಿಲ್ಲ, ಅವಕಾಶಗಳಿಲ್ಲ, ಸಂಪಾದನೆಯೂ ವಿದೇಶಗಳಿಂದ ಬಹಳಷ್ಟು ಕಮ್ಮಿ. ಜೀವನ ನಡೆಯುವ ಗುಣಮಟ್ಟ ಈ ದೇಶಕ್ಕಿಂತ ಎಷ್ಟು ಉತ್ತಮ ಬೇರೆ ದೇಶದಲ್ಲಿ. ಯಾರಿಗೂ ಈ ಸತ್ಯವನ್ನು ಕೇಳಿ ಗಾಬರಿಯಾಗಲ್ಲ. ಇದು ಕಹಿ ವಾಸ್ತವ. ಮೀಡಿಯಾ ಎಷ್ಟೇ ಬೊಬ್ಬೆ ಸುಳ್ಳು ಹೇಳಿದ್ರು ನಮ್ಮ ಸ್ವಂತ ಕಣ್ಣಿನಲ್ಲಿ ವಾಸ್ತವವನ್ನು ನೋಡಬಹುದು. ಪ್ರತಿಭೆ ಈ ದೇಶದಲ್ಲಿ ಹುಟ್ಟುತ್ತೆ, ಆದರೆ ಪ್ರತಿಭೆ ಬೇರೆ ದೇಶಗಳನ್ನು ಕಟ್ಟುತ್ತೆ.
ಇದು ಅತಿ ಕಹಿ ಮತ್ತು ಅನ್ಯಾಯದ ವಾಸ್ತವ. AI ಹುಟ್ಟಿರುವ ಸಾವಿರಾರು ಮಹಾನ್ ಅವಕಾಶಗಳೆಲ್ಲ ವಿದೇಶನಲ್ಲಿ ಏಕಾಗ್ರಗೊಂಡಿವೆ. ದೇಶದಿಂದ ನಮ್ಮ ಉತ್ತಮ ಪ್ರತಿಭೆವಂತರು ಬೇರೆ ದೇಶಕ್ಕೆ ಹೋದ ಸಂಖ್ಯೆ ಹೆಚ್ಚಾದರೆ ಆಶ್ಚರ್ಯವಾಗುವುದಿಲ್ಲ. ನಮಗೆ ಅರ್ಥವಾಗಬೇಕು, AI ಕ್ಷೇತ್ರದಲ್ಲಿ ಭಾರತ ಅಮೆರಿಕ, ಯುರೋಪ್, ಚೈನಾ ದೇಶಗಳ ಬಹಳಷ್ಟು ಹಿಂದೆ ಇದೆ. ಸರಳ ಭಾಷೆನಲ್ಲಿ ವಿದೇಶಿಗಳಿಗೆ ಇದು ಬಹಳ ಒಳ್ಳೆಯದು ಸುದ್ದಿ, ನಮಗೆ ಕೆಟ್ಟ ಸುದ್ದಿ, ಬಹಳ ಬಹಳ ಕೆಟ್ಟ ವಿಷಯ. AIದ ಪರಿಣಾಮಗಳು ಬರೀ ಉದ್ಯಮ ಮತ್ತು ನಿರುದ್ಯೋಗಕ್ಕೆ ಮಾತ್ರ ಸೀಮಿತವಲ್ಲ, ದೇಶದ ಭದ್ರತೆಗೂ ದೊಡ್ಡ ಪರಿಣಾಮಗಳಿವೆ. ನಮಗೆ ಗೊತ್ತು, AIದಿಂದ ಆಯುಧಗಳು ಕೂಡ ಮಾಡಬಹುದು. ಇದರಲ್ಲಿ ಮುಂಚೆಯಿಂದ ಚೀನಾ ಮತ್ತು USA ಒಂದು ತೀವ್ರ ಸ್ಪರ್ಧೆಯಲ್ಲಿದ್ದಾರೆ. ಭಾರತ, ನಮ್ಮ ದೇಶ ಈ ಸ್ಪರ್ಧೆನಲ್ಲೇ ಇಲ್ಲ. ಹೀಗೆ AIದ ಕೆಟ್ಟ ಪರಿಣಾಮಗಳು ಕೇವಲ ಒಂದು ಮಾತ್ರದಲ್ಲ, ಈಗ ನಾವು ನಿರುದ್ಯೋಗದಲ್ಲಿ, ಬ್ರೈನ್ ಡ್ರೈನ್ನಲ್ಲಿ, ಕಮ್ಮಿಯಾಗುತ್ತಿರುವ ಸ್ವಾತಂತ್ರ್ಯದಲ್ಲಿ ಮತ್ತು ನಮ್ಮ ದೇಶದ ಭದ್ರತೆಯಲ್ಲೂ ಘೋರ ಪರಿಣಾಮಗಳು ಸಮೀಪದ ಭವಿಷ್ಯದಲ್ಲಿ ಅನುಭವಿಸಬಹುದೆಂದು ನಾವು ನೋಡಿದ್ವಿ. ಈಗ ಸರ್ಕಾರ ನಮ್ಮ ಭವಿಷ್ಯವನ್ನು ಸುರಕ್ಷಿಸಲು ಏನಾದರೂ ಮಾಡಿದ್ದಾರಾ? ಇಲ್ಲ. ಇದು ಕೂಡ ನೆನಪಾಗಿರಬೇಕು. ನಾನು ವಿದ್ಯಮಾನ ಬಿಜೆಪಿ ಸರ್ಕಾರ ಮೇಲೆ ದಾಳಿ ಮಾಡಿ ವಿಪಕ್ಷಿ ಕಾಂಗ್ರೆಸ್ ಪಕ್ಷ ಉತ್ತಮ ಆಯ್ಕೆ ಅಂತ ಶಿಫಾರಿಸುತ್ತಾ ಇಲ್ಲ. ಇನ್ನೊಂದು ಚುನಾವಣೆ ಒಂದು ಬೇರೆ ಪಕ್ಷ ಆಡಳಿತ ಸ್ಥಿತಿಗೆ ಬಂದ್ರೂ ಯಾವುದೂ ನಿಜವಾದ ಬದಲಾವಣೆ ಆಗಲ್ಲ. ದೇಶದ ವಿದ್ಯಮಾನ ನರಕಕ್ಕೆ ಹೋಗುವ ದಾರಿಯಲ್ಲಿ ಯಾರೂ ಅಡ್ಡ ಬರಲ್ಲ. ಏಕೆಂದರೆ ಬಿಜೆಪಿ ಕಾಂಗ್ರೆಸ್ ಒಂದೇ ಹಕ್ಕಿಯ ಎರಡು ರೆಕ್ಕೆಗಳು. ಒಂದು ದುಷ್ಟ ಹದ್ದು ಚಿಕ್ಕ ಕುರಿಮರಿ ಉಸಿರಾಗುತ್ತಿರುವಾಗ ಅದರ ಹೊಟ್ಟೆಯನ್ನು ಕತ್ತರಿಸಿ ಕೆಂಪು ರಕ್ತದಲ್ಲಿ ನೆನೆಸಿದ ಆಂತರಗಳು ತಿನ್ನುತ್ತಾ ಇದೆ. ಭಾರತೀಯರು ನಾವೇ ಜನಸಾಮಾನ್ಯರೇ ಆ ಕುರಿಮರಿ. ರಕ್ತ ಈ ಪವಿತ್ರ ದೇಶ ಭೂಮಿದವದು. ಈ ರಕ್ತ ಈ ಪವಿತ್ರ ದೇಶದ ಭೂಮಿದು. ರಾಹುಲ್ ಗಾಂಧಿ ಪ್ರಧಾನಿಯಾಗುವುದು ಉತ್ತಮ ನಂಬಿಕೆ ಅಂದ ಒಂದು ಮೂರ್ಖನ ನಂಬಿಕೆ. ನಮ್ಮ ಸ್ವಂತ ಸರ್ಕಾರ ನಾವು ಜನರನ್ನು ಅನಾಥ ಮಾಡಿದೆ. ಈಗ ನಾವೆಲ್ಲರೂ ಈ ಅನಿಶ್ಚಿತ ಸಮಯಗಳಲ್ಲಿ ನಮ್ಮ ಸ್ವಂತ ಭಾಗ್ಯ ಕಟ್ಟಬೇಕು. ಭಾರತ ವರ್ಷದ ಗಂಡಸರು ಏಕವಾಗಿ.